ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತು ಬೆಳಗ್ಗೆಯಿಂದಲೇ ನಾನು ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗಿನ ತಿಂಡಿಗೆ ಚಿತ್ರಾನ್ನ ಮಾಡಿದ್ದೆ. ಓ ಚಿತ್ರಾನ್ನದ ರೆಸಿಪಿ ಏನು ಹಾಕಿಲ್ಲ, ಲಾಸ್ಟ್ ಟೈಮು ಹಾಕಿದ್ನಲ್ವ, ಸೊ ಯಾವಾಗಲೂ ಒಂದೇ ಥರ ಹಾಕಿದ್ರೆ ಬೋರ್ ಆಗುತ್ತೆ ಅಂತ ಅದನ್ನೇನು ವಿಡಿಯೋ ಮಾಡ್ಕೊಂಡಿಲ್ಲ. ನಾನಿಲ್ಲಿ ಸಾಂಬಾರಿಗೆ ಅಂತ ಹೇಳಿಬಿಟ್ಟು ಅಡ್ಲೆಕಾಯಿ ತೊಗೊಂಡಿದ್ದೆ. ಅದು ಪಡ್ಲೆಕಾಯಿ ಅಂತ ಹೇಳ್ತಾರಲ್ವ, ಅದನ್ನು ತೊಗೊಂಡಿದ್ದೆ. ಅದೂ ಮತ್ತು ಕಡಲೆಬೇಳೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಅದಕ್ಕೆ ಬೇಳೆ ಹಾಕಿದ್ರೆ ಅಡ್ಲೆಕಾಯಿಗೆ ಮ್ಯಾಚ್ ಆಗೋಲ್ಲ. ನೋಡಿ, ಅಡ್ಲೆಕಾಯಿ ತೊಗೊಂಡಿದ್ದೀನಿ. ಅದನ್ನು ಎಣ್ಣೆಲಿ ಫ್ರೈ ಮಾಡಿಬಿಟ್ಟು, ಕಡಲೆಬೇಳೆನೇ ಅದಕ್ಕೆ ಮ್ಯಾಚ್ ಆಗೋದು, ಎಣ್ಣೆಯಲ್ಲಿ ಫ್ರೈ ಮಾಡಿಬಿಟ್ಟು ಮತ್ತು ಮಸಾಲೆ ರುಬ್ಬಿಟ್ಟು ಹಾಕ್ಕೊಬೇಕು. ಕಡಲೆಬೇಳೆನ ಬೇಯಿಸ್ಕೊಬೇಕು. ಇದನ್ನು ಫ್ರೈ ಮಾಡಿದ್ರೆ ಸಾಕು. ಅದನ್ನು ಏನು ಕುಕ್ಕರ್ಗೆ ಹಾಕಿ ವಿಷಿಲೆಲ್ಲ ಬೇಡ, ಅದು ತುಂಬಾ ಬೆಂದೋಗ್ಬಿಡುತ್ತೆ. ಅದು ಸ್ವಲ್ಪ ಸ್ವಲ್ಪನೇ ಬೆಂದಿದ್ರೇ ಚೆನ್ನಾಗಿರೋದು ಅದು ಟೇಸ್ಟು. ಕುಕ್ಕರಲ್ಲಿ ಹಾಕಿದಾಗ ಏನಾಗುತ್ತೆ, ಜಾಸ್ತಿ ಇವಾಗ ಬೇಳೆ ಜೊತೆಗೆ ಅದನ್ನು ಬೆಂದ್ಬಿಟ್ರೆ ಅಷ್ಟು ಏನು ಟೇಸ್ಟ್ ಕೊಡೋಲ್ಲ ಅದು. ಹಂಗಾಗಿ ನಾನೇನು ಮಾಡಿದೆ, ತಪ್ಪಲಲ್ಲಿ ಇದನ್ನು ಫ್ರೈ ಮಾಡ್ಕೊಂಡಿದ್ದೀನಿ, ಕುಕ್ಕರಲ್ಲಿ ಕಡಲೆಬೇಳೆನ ಬೇಯಿಸ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಸಾಲ್ಟ್ ಹಾಕ್ಕೊಂಡೇ ಬೇಯಿಸ್ಕೊಳ್ಳಿ, ಅದು ಉಪ್ಪೆಲ್ಲ ಅದಕ್ಕೆ ಚೆನ್ನಾಗಿ ಹಿಡಿಯುತ್ತೆ, ಸಾಲ್ಟೆಲ್ಲ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಮತ್ತು ಇದಕ್ಕೆ ಮಸಾಲೆಗೆ ನಾನು ಟೊಮೊಟೊ, ತೆಂಗಿನಕಾಯಿ, ಒಂದು ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಅಷ್ಟೇ ಹಾಕಿದ್ದೀನಿ. ಬೆಳ್ಳುಳ್ಳಿ ಎಲ್ಲ ಏನು ಆ್ಯಡ್ ಮಾಡಿಲ್ಲ, ಅದು ಬೇಕಾಗಿಲ್ಲ ಅದು ಬೆಳ್ಳುಳ್ಳಿ ಎಲ್ಲ ಆ್ಯಡ್ ಮಾಡೋದು. ಏನಂದರೆ ಇದು ಇಷ್ಟರಲ್ಲೇ ಮಸಾಲೆ ತುಂಬ ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ ನಾನು ಬೆಳ್ಳುಳ್ಳಿ ಆ್ಯಡ್ ಮಾಡಿಲ್ಲ. ಟೊಮೊಟೊ, ಕೊತ್ತಂಬರಿ ಮತ್ತು ಒಂದು ಈರುಳ್ಳಿ, ಅರ್ಧ ಈರುಳ್ಳಿ ಅರ್ಧ ಈರುಳ್ಳಿ ಒಗ್ಗರಣೆಗೆ ಹಾಕಿದ್ದೀನಿ, ಅರ್ಧ ಈರುಳ್ಳಿ ಮಸಾಲೆಗೆ ಹಾಕಿದ್ದೀನಿ. ನೋಡಿ, ಮಸಾಲೆ ಮಿಕ್ಸ್ ಮಾಡಿಕೊಂಡ್ರೆ ಮಸಾಲೆಲಿ ತುಂಬ ಚೆನ್ನಾಗಿ ಬೇಯುತ್ತೆ. ಅದು ಬೆಂದರೆ ಅದು ಅಡ್ಲೆಕಾಯಿಗೆಲ್ಲ ಮಿಕ್ಸ್ ಆಗುತ್ತಲ್ವ, ಚೆನ್ನಾಗಿರುತ್ತೆ ಟೇಸ್ಟು. ಸರಿ ಅಂತೇಳ್ಬಿಟ್ಟು ಆ ಕಡೆಗೆ ಅನ್ನಕ್ಕಿಟ್ಟಿದ್ದೆ, ಅನ್ನನೂ ವಿಷಿಲ್ ಬರ್ತಾಯಿತ್ತು. ಇದಕ್ಕೆ ಮುದ್ದೆಗೂ ಚೆನ್ನಾಗಿರುತ್ತೆ, ಚಪಾತಿಗೂ ಚೆನ್ನಾಗಿರುತ್ತೆ, ಅನ್ನಕ್ಕೂ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಮತ್ತು ಇದು ಒಗ್ಗರಣೆಗೆ ಜೀರಿಗೆ ಹಾಕ್ಕೊಳ್ಳಿ, ಅದನ್ನು ಹೇಳೋದು ಮರೆತೆ ನಾನು. ಜೀರಿಗೆ ಹಾಕ್ಕೊಳ್ಳಿ ಒಗ್ಗರಣೆಗೆ. ನೀವು ಯಾವುದೇ ಸಾಂಬಾರು ಮಾಡಿದ್ರೂ ಜೀರಿಗೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ಕಡಲೆಬೇಳೆ ಬೇಯಿಸ್ಕೊಂಡಿದ್ದೀನಿ, ಕುಕ್ಕರಲ್ಲಿ ಕಡಲೆಬೇಳೆ ಇದೆ, ಅದು ಬೇಯಿಸ್ಕೊಂಡಿರೋದನ್ನು ಅದಕ್ಕೆ ಹ್ಯಾಂಡ್ ಮಾಡ್ಕೊಳ್ಳಿ. ಮತ್ತು ಸಾಂಬಾರು ಪುಡಿ ಸ್ಪೈಸಿಯಾಗಿ ಚೆನ್ನಾಗಿರುತ್ತೆ, ಒಂದೆರಡು ಮೂರು ಸ್ಪೂನು ಜಾಸ್ತಿನೇ ಹಾಕ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ನಾನು ನೋಡಿ ಹಾಕ್ಕೊಂಡಿದ್ದೀನಿ, ಸಾಂಬಾರು ತುಂಬ ಚೆನ್ನಾಗಿದೆ, ಚೆನ್ನಾಗಿ ಬೇಯ್ತಾ ಇದೆ ಮತ್ತು ಸ್ಮೆಲ್ಲು ತುಂಬ ಚೆನ್ನಾಗಿತ್ತು. ಇದಕ್ಕೆ ಮುದ್ದೆ ಜೊತೆಗೂ ಆಗುತ್ತೆ, ಚಪಾತಿ ಜೊತೆಗೂ ಆಗುತ್ತೆ, ನೀವು ಅನ್ನಕ್ಕೂ ಆಗುತ್ತೆ. ಸರಿ ಅಂತೇಳ್ಬಿಟ್ಟು ನಾನು ಅದಕ್ಕೆ ರೆಡಿ ಮಾಡೋಣ ಅಂತೇಳ್ಬಿಟ್ಟು ಮಾಡಿಕೊಂಡೆ. ಆ ಕಡೆ ಅನ್ನನೂ ರೆಡಿಯಾಗಿದೆ. ಮತ್ತು ಇದು ಆಫೀಸಿಂದ ಬರ್ತಾ ಹಳಸ್ಲೆಹಣ್ಣು ನೋಡಿದೆ.
ಬೇರೆ ಕಡೆ ಎಲ್ಲ ರೇಟ್ ತುಂಬ ಜಾಸ್ತಿ ಇರುತ್ತೆ, ಇಲ್ಲಿ ಕಡಿಮೆಗೇ ಸಿಕ್ತು. ಸರಿ ತೊಗೊಂಡೋಗೋಣ ಅಂತ ಹೇಳ್ಬಿಟ್ಟು ತೊಗೊಳ್ತಾ ಇದ್ದೀನಿ. ಎರಡು ತೊಗೊಂಡೆ, ಅಮ್ಮನ ಮನೆಗೊಂದು ನಮ್ಮ ಮನೆಗೊಂದು. ನಾನು ಏನೇ ಎಲ್ಲೇ ಎಲ್ಲಿ ಏನೇ ತೊಗೊಂಡ್ರು ನಮ್ಮ ಅಮ್ಮನ ಮನೆಗೆ ಅನ್ನೋದನ್ನು ನನ್ನ ಮೈಂಡಲ್ಲಿ ಇಟ್ಕೊಂಡೇ ನಾನು ತೊಗೊತೀನಿ. ಅದೇನೋ ಹೆಣ್ಮಕ್ಳಿಗೆ ಅಮ್ಮನ ಮನೆ ಅನ್ನೋದು ತುಂಬಾ ಆಸೆ ಇರುತ್ತಲ್ವ, ನಮ್ಮ ಮನೇಲಿ ಎಷ್ಟೇ ಇದ್ರೂ ನಮ್ಮ ಅಮ್ಮನಿಗೆ ಮಾಡಬೇಕು ಅನ್ನೋದು ತುಂಬ ಇರುತ್ತಲ್ವ. ಹಾಗಾಗಿ ನಮ್ಮ ಅಮ್ಮನಿಗೂ ಹಳಸ್ಲೆಹಣ್ಣು ಅಂದರೆ ತುಂಬ ಇಷ್ಟ. ಸರಿ ಅಂತೇಳ್ಬಿಟ್ಟು ಎರಡು ಹಳಸ್ಲೆಹಣ್ಣು ತೊಗೊಂಡೆ. ಅದನ್ನು ನಮ್ಮಮ್ಮನಿಗೆ ಕುಯ್ಕೊಡೋಕ್ಕೆ ಕೊಡಬೇಕಿತ್ತು. ಸರಿ ಅವರೂ ಕುಯ್ಕೊಳ್ಳೋಕ್ಕೆ ಕಷ್ಟಪಡ್ತಾರೆ ಅಂತೇಳ್ಬಿಟ್ಟು ನಾನೇ ಅದನ್ನು ಕಟ್ ಮಾಡಿದ್ದೀನಿ. ಇದೇ ಫಸ್ಟ್ ಟೈಮು. ಯಾವಾಗಲೂ ನಮ್ಮಮ್ಮ ಅವ್ರು ಕಟ್ ಮಾಡಿದೆ, ನಮ್ಮಪ್ಪ ಕಟ್ ಮಾಡ್ತಿದ್ರು. ಆಮೇಲೆ ನಮ್ಮಮ್ಮ ಅಮ್ಮ ಕಟ್ ಮಾಡೋದನ್ನೇ ನಾವು ತಿಂತಾಯಿದ್ವಿ. ಇವಾಗೆಲ್ಲ ನಾವೇ ಮಾಡ್ಕೋಬೇಕಲ್ಲ. ಸೊ ನೋಡಿ, ಕಟ್ ಮಾಡೋದು ಸರಿ ಕಟ್ ಮಾಡೋಕ್ಕೆ ಬಂದಿಲ್ಲ, ಏನಿಲ್ಲ, ಹೆಂಗೋ ನನಗೆ ಬರೋ ಥರ ಕಟ್ ಮಾಡಿ ನಾನು ನನ್ನ ಮಗಳು ಇಬ್ಬರು ಸೇರಿಕೊಂಡು ಬಾಲ್ಕನಿಲಿ ಕೂತ್ಕೊಂಡು, ರೂಮಲ್ಲಿ ಬಾಲ್ಕನಿಲಿ ಕೂತ್ಕೊಂಡು ಕಟ್ ಮಾಡಿ ಎಲ್ಲ ಒಂದು ಬಾಕ್ಸ್ ಆಗಿತ್ತು. ತುಂಬ ಚೆನ್ನಾಗಿತ್ತು, ಸ್ವೀಟಾಗೂ ಇತ್ತು ಹಳಸ್ಲೆಹಣ್ಣು. ಅದು ಇನ್ನೊಂದು ಏನು ಮಾಡಿದೆ ಅಂತೇಳಿದರೆ, ಅದು ನನಗೆ ಗೊತ್ತಿಲ್ಲ ಅದು ಬಾಕ್ಸಲ್ಲಿ ಮುಚ್ಚಿಡಬೇಕಂತ. ಅದು ಮುಚ್ಚಿಡಬಾರ್ದಾಗಿತ್ತಂತೆ, ಹಂಗೇ ಹಾರಕ್ಕಿಡೋ ಥರ ಇಡಬೇಕಿತ್ತು, ಇಲ್ಲ ಬಾಕ್ಸಲ್ಲಿ ಇಟ್ಬಿಟ್ಟು ಫ್ರಿಜ್ಜಲ್ಲಿ ಇಡಬೇಕಿತ್ತಂತೆ. ಹಣ್ಣೆಲ್ಲ ಚೆನ್ನಾಗಿದೆಯಲ್ಲ ಅಂತ ಹೇಳ್ಬಿಟ್ಟು ನಾನೇನು ಮಾಡಿದೆ, ಬಾಕ್ಸಲ್ಲಿ ಇಟ್ಬಿಟ್ಟು ಬಾಕ್ಸು ಮುಚ್ಚಳ ಮುಚ್ಚಿಬಿಟ್ಟಿದ್ದೀನಿ. ಎಲ್ಲನೂ ಹಣ್ಣೆಲ್ಲ ಬೆಳಗ್ಗೆ ಅಷ್ಟರಲ್ಲಿ ವೇಸ್ಟ್ ಆಗಿಬಿಟ್ಟಿದೆ. ಅದು ಗಾಳಿ ಆಡಿಲ್ವಲ್ಲ, ಫುಲ್ ಹಣ್ಣು ಸ್ವಲ್ಪ ಹೋಗೋ ಥರ ಆಗೋಗ್ಬಿಟ್ಟಿತ್ತು. ಅದು ತುಂಬ ಬೇಜಾರಾಯಿತು. ಅಷ್ಟೊಂದು ಕಷ್ಟಪಟ್ಟು ಗಾಡಿ ಮುಂದೆ ಇಟ್ಕೊಂಡು ಕಾಲು ಇಟ್ಕೊಳ್ಳೋಕ್ಕಾಗದೆ ಎತ್ಕೊಂಬಂದು. ಮತ್ತು ಇದು ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡಿದ್ದೆ ನೋಡಿ, ಟೂ ತೌಸಂಡ್ ಫೋರ್ ಹಂಡ್ರೆಡ್ಗೆ ಇದು ಸಿಕ್ಸ್ ಬಂದಿದೆ ಬಾಕ್ಸಸ್ಸು, ಇದು ಸಿಕ್ಸ್ ಬಾಕ್ಸ್ ಬಂದಿದೆ. ಸ್ಟೀಲು ಮತ್ತು ಅಲ್ಯೂಮಿನಿಯಮ್ ಎರಡೂನು ಆರು ಆರು ಬಾಕ್ಸ್ ಬಂದಿದೆ. ಇದು ಸಿಕ್ಸು, ಅದು ಸಿಕ್ಸು. ನನಗೇನೋ ಅಮೌಂಟು ವರ್ತ್ ಅನ್ನಿಸ್ತು. ಟೂ ತೌಸಂಡ್ ಫೋರ್ ಹಂಡ್ರೆಡ್ಗೆ ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಗಟ್ಟಿನೂ ಇದೆ ಬಾಕ್ಸು, ತುಂಬ ಗಟ್ಟಿ ಇದೆ. ನಿಮಗೇನಾದರೂ ಲಿಂಕ್ ಬೇಕಂದರೆ ನನಗೆ ಮೆಸೇಜ್ ಮಾಡಿ, ನಾನು ನಿಮಗೆ ಲಿಂಕ್ ಶೇರ್ ಮಾಡ್ತೀನಿ. Two thousand four eighty two thousand four ಏಯ್ಟಿಗೆ worth ಅನ್ನಿಸ್ತು ನನಗೆ, ತುಂಬ ಚೆನ್ನಾಗಿ ಅನ್ನಿಸ್ತು. ಬಾಕ್ಸ್ಗಳು ತುಂಬಾ ಪ್ರಿಟಿಯಾಗಿ ತುಂಬ ಚೆನ್ನಾಗಿದೆ ನೋಡಿ. ನಾನೊಂದು ಓಪನ್ ಮಾಡಿ ತೋರಿಸಿದ್ದೀನಿ ನಿಮಗೆ. ಬಾಕ್ಸು ತುಂಬ ಚೆನ್ನಾಗಿ ಬಂದಿದೆ. ಸಿಲ್ವರ್ದು ಬಾಕ್ಸು ಚೆನ್ನಾಗಿ ಬಂದಿದೆ, ಸ್ಟೀಲ್ ಬಾಕ್ಸು ತುಂಬ ಚೆನ್ನಾಗಿ ಬಂದಿದೆ. ಸಾಂಬಾರಿಗೆ ಮತ್ತು ಪಲ್ಯಕ್ಕೆ ಮತ್ತು ಇವಾಗ ಡೈನಿಂಗ್ ಟೇಬಲ್ ಮೇಲೆ ಬಾಕ್ಸ್ ಇದು ಅನ್ನ ಸಾಂಬಾರೆಲ್ಲ ತೊಗೊಂಡೋಗಿ ಇಟ್ಟರು ಇವಾಗ ಗೆಸ್ಟ್ ಯಾರಾದ್ರು ಬಂದರೂ ಚೆನ್ನಾಗಿರುತ್ತೆ. ಇಷ್ಟ ಆಗಿತ್ತು ನಾನು ಇವತ್ತಿನ ವ್ಲಾಗು. Thank you.